ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಫೆಬ್ರವರಿ ತಿಂಗಳು ಕನ್ಯಾ ರಾಶಿಯವರ ಭವಿಷ್ಯ ಹೇಗಿದೆ ನೋಡಿ. ಕನ್ಯಾ ರಾಶಿಯವರಿಗೆ ಬಹಳ ಅನುಕೂಲಕರವಾದಂತಹ ಫಲಿತಾಂಶ ತೋರಿಸ್ತಾ ಇದೆ. ನಿಮ್ಮ ನಡವಳಿಕೆಯಲ್ಲಿ ನೀವು ಬದಲಾವಣೆಯನ್ನ ಮಾಡ್ಕೊಳ್ಳೇಬೇಕು. ಒಂದಷ್ಟು ಜನ ಕನ್ಯಾ ರಾಶಿಯವರಿಗೆ ಗೊತ್ತಿರುತ್ತೆ ನಿಮ್ಮ ನಡವಳಿಕೆಯಲ್ಲಿ ಏನು ಬದಲಾಗಬೇಕು ಅಂತ ಹೇಳಿ. ವೃತ್ತಿ ಜೀವನದ ವಿಚಾರಕ್ಕೆ ಬಂದ್ರೆ ಕನ್ಯಾ ರಾಶಿಯವರಿಗೆ ಬಹಳ ಅನುಕೂಲಕರವಾದಂತಹ ತಿಂಗಳು. ಶನಿಯು ತಿಂಗಳ ಆರಂಭದಲ್ಲಿ ಆರನೇ ಮನೆಯಲ್ಲಿ ತನ್ನದೇ ಆದ ರಾಶಿಯಲ್ಲಿ ಇದ್ದಾನೆ. ಕೆಲಸದ ಸ್ಥಳದಲ್ಲಿ ಯಶಸ್ಸಾಗೋದಕ್ಕೆ ಖಂಡಿತ ಶನಿ ನಿಮ್ಗೆ ಬಹಳಷ್ಟು ಸಹಾಯವನ್ನ ಮಾಡ್ತಾನೆ. ಕೆಲಸದಲ್ಲಿ ನಿಮ್ಗೆ ಉನ್ನತ ಸ್ಥಾನಕ್ಕೆ ಏರೋದಕ್ಕೆ ಶನಿ ಪ್ರೇರೇಪಿಸ್ತಾನೆ ಅಂತಾನೆ ಹೇಳ್ಬಹುದು. ವ್ಯಾಪಾರದಲ್ಲಿ ತೊಡಗಿರುವ ಸ್ಥಳೀಯರು ಎಚ್ಚರಿಕೆಯಿಂದ ಮುಂದುವರಿರಿ. ಯಾಕಂದ್ರೆ ಏಳನೇ ಮನೆಯ ಗುರು ಎಂಟನೇ ಮನೆಯಲ್ಲಿ ಉಳಿತಾನೆ. ಅದು ನಿಮ್ಮ ವ್ಯವಹಾರಕ್ಕೆ ಅನುಕೂಲಕರವಲ್ಲ, ಹಠಾತ್ ಘಟನೆಗಳಿಗೆ ಕಾರಣ ಆಗಬಹುದು. ಹಾಗಾಗಿ ವ್ಯಾಪಾರದಲ್ಲಿ ಇರುವಂಥವ್ರು, ವ್ಯಾಪಾರ ಮಾಡ್ತಾ ಇರುವಂತ ಕನ್ಯಾ ರಾಶಿಯವರು ಹುಷಾರಾಗಿರಿ ಅಂತ ಹೇಳಲಾಗತ್ತೆ. ವಿದ್ಯಾರ್ಥಿಗಳ ಬಗ್ಗೆ ನೋಡೋದಾದ್ರೆ ವಿದ್ಯಾರ್ಥಿಗಳಿಗೆ ತಿಂಗಳ ಆರಂಭ ಬಹಳ ಅನುಕೂಲಕರವಾಗಿದೆ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಜನ್ಮ ಕುಂಡಲಿಯಲ್ಲಿ ಬುಧಾದಿತ್ಯ ಯೋಗ ಸೃಷ್ಟಿಸುವ ಐದನೇ ಮನೆಯಲ್ಲಿ ಸೂರ್ಯ ಬುಧ ಒಟ್ಟಿಗೆ ಇರ್ತಾರೆ. ಇದು ನಿಮ್ಮ ಭಾಷಣದಲ್ಲಿ ಮಾಧುರ್ಯ, ಬುದ್ಧಿವಂತಿಕೆಯನ್ನ ಕೊಡುತ್ತೆ. ಮತ್ತೊಂದು ಕಡೆ ಆಳವಾದಂತ ಅಧ್ಯಯನ ಮಾಡೋದಕ್ಕೆ ಬಯಸುವಂತ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಕಾಡುವುದಿಲ್ಲ. ಇದ್ದಂತಹ ಸಮಸ್ಯೆಗಳೆಲ್ಲವೂ ಕೂಡ ನಿವಾರಣೆಯಾಗುತ್ತೆ. ಕುಟುಂಬ ಜೀವನಕ್ಕೆ ಬಹಳ ಚೆನ್ನಾಗಿದೆ ಈ ತಿಂಗಳು. ಕುಟುಂಬ ಜೀವನ ಚೆನ್ನಾಗಿರುತ್ತೆ. ಕೆಲವೊಂದಿಷ್ಟು ಉದ್ವಿಗ್ನತೆಗಳು ಕಾಲಕಾಲಕ್ಕೆ ಉದ್ಭವಿಸುತ್ತೆ. ತಾಯಿಯೊಟ್ಟಿಗೆ ಕನ್ಯಾ ರಾಶಿಯವರು ಜಗಳ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಅದನ್ನ ಹೊರತುಪಡಿಸಿ ಕುಟುಂಬ ಜೀವನ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬಹುದು. ಮತ್ತೊಂದು ಕಡೆ ನೀವೇನಾದ್ರೂ ಪ್ರೀತಿಯ ಸಂಬಂಧದಲ್ಲಿದ್ರೆ, ಪ್ರೀತಿ ಮಾಡ್ತಾ ಇದ್ರೆ ಕನ್ಯಾ ರಾಶಿಯವರು ತಿಂಗಳ ಆರಂಭ ಬಹಳ ಅನುಕೂಲಕರವಾಗಿದೆ. ಸೂರ್ಯ ಮತ್ತು ಬುಧನ ಉಪಸ್ಥಿತಿ ಪ್ರೀತಿ ಪಾತ್ರರಿಗೆ ಬುದ್ಧಿವಂತ ಮನಸ್ಸು, ಮಂಗಳಕರ ಚಿಂತನೆಯನ್ನ ಕೊಡುತ್ತೆ ಅಂತಾನೆ ಹೇಳ್ಬಹುದು. ವಿವಾಹಿತರ ಬಗ್ಗೆ ಮಾತನಾಡೋದಾದ್ರೆ ಪರಿಸ್ಥಿತಿ ಏರಿಳಿತದಿಂದ ಕೂಡಿರುತ್ತೆ. ಕೇತು ನಿಮ್ಮ ರಾಶಿಯಲ್ಲಿರ್ತಾನೆ. ರಾಹು ಏಳನೇ ಮನೆಯಲ್ಲಿದ್ದು ಇಡೀ ತಿಂಗಳು ಮತ್ತು ತಿಂಗಳ ಆರಂಭ ಮಂಗಳ ನಾಲ್ಕನೇ ಮನೆಯಿಂದ ಏಳನೇ ಮನೆಯ ಮೇಲೆ ದೃಷ್ಟಿ ಹಾಯಿಸ್ತಾನೆ. ಇದು ನಿಮ್ಮ ಹಾಗೆ ನಿಮ್ಮ ಜೀವನ ಸಂಗಾತಿಯ ನಡುವೆ ಉದ್ವಿಗ್ನತೆಯನ್ನ ಉಂಟು ಮಾಡಬಹುದು. ಹಾಗಾಗಿ ಹುಷಾರಾಗಿರಿ. ಆದಾಗ್ಯೂ ಕೂಡ ತಿಂಗಳ ದ್ವಿತೀಯಾರ್ಧ ನಿಮ್ಮ ಸಂಬಂಧ ಬಹಳಷ್ಟು ಗಟ್ಟಿಯಾಗತ್ತೆ. ನಿಮ್ಮಲ್ಲಿರುವಂತಹ ಸಮಸ್ಯೆಗಳೆಲ್ಲವೂ ಕೂಡ ನಿವಾರಣೆಯಾಗತ್ತೆ ಅಂತಾನೆ ಹೇಳಬಹುದು. ಆರ್ಥಿಕ ಕ್ಷೇತ್ರ ಹೇಗಿದೆ ಕನ್ಯಾ ರಾಶಿಯವರಿಗೆ? ಫೆಬ್ರವರಿ ತಿಂಗಳು ಒಂದಿಷ್ಟು ಏರಿಳಿತದಿಂದ ಕೂಡಿರುತ್ತೆ. ನಾಲ್ಕನೇ ಮನೆಯಲ್ಲಿ ಕುಳಿತಿರುವಂತಹ ಮಂಗಳ ಮತ್ತು ಶುಕ್ರ ನಿಮಗೆ ತಿಂಗಳ ಆರಂಭದಲ್ಲಿ ಕೆಲವೊಂದಿಷ್ಟು ಚರ ಹಾಗೆ ಸ್ಥಿರ ಆಸ್ತಿಯನ್ನ ಕೊಡಬಹುದು. ಆದಾಗ್ಯೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಹಣವನ್ನ ಹೂಡಿಕೆ ಮಾಡುವಂತ ಯೋಚನೆಗೆ ಕೈ ಹಾಕಬೇಡಿ. ಫೆಬ್ರವರಿ ತಿಂಗಳು ಜಾಗರೂಕರಾಗಿರಿ. ಆರೋಗ್ಯದ ವಿಚಾರದ ಬಗ್ಗೆ ಗಮನವನ್ನ ಹರಿಸಿ. ಒಂದಷ್ಟು ಆರೋಗ್ಯ ಸಮಸ್ಯೆಗಳು ಎದುರಾಗಬಹುದು ಅಂತಾನೆ ಹೇಳಬಹುದು. ಮತ್ತೊಂದು ಕಡೆ ಆರೋಗ್ಯದ ಬಗ್ಗೆ ಜಾಗರೂಕರಾಗಿರಿ. ಬಹಳ ಸಿಂಪಲ್ ಆದಂತ ಪರಿಹಾರ ಹೇಳ್ತೀನಿ ಕೇಳಿ. ಕನ್ಯಾ ರಾಶಿಯವರಿಗೆ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ, ಖಂಡಿತ ಚೆನ್ನಾಗಿದೆ. ನೋಡಿ, ಶುಕ್ಲ ಪಕ್ಷದ ಅಂದ್ರೆ ಕಡುಪಾಕ್ಷಿಕ ಅಂತ ಕರಿತೀವಿ. ಮಂಗಳವಾರ ನೀವು ಪ್ರತಿ ಮಂಗಳವಾರ ಕನ್ಯಾ ರಾಶಿಯವರು ದೇವಸ್ಥಾನದಲ್ಲಿ ಕೆಂಪು ಬಣ್ಣದ ತ್ರಿಕೋನಾಕಾರದ ಧ್ವಜವನ್ನ ಇರಿಸಿ, ಅದು ಖಂಡಿತವಾಗ್ಲೂ ಕೂಡ ಒಳ್ಳೆಯ ವೈಬ್ರೇಷನ್ ಅನ್ನ ಕೊಡುತ್ತೆ ಅಂತಾನೆ ಹೇಳ್ಬೋದು. ಅರ್ಥ ಆಯ್ತಲ್ವಾ? ಮಂಗಳವಾರ ದೇವಸ್ಥಾನದಲ್ಲಿ ಕೆಂಪು ಬಣ್ಣದ ತ್ರಿಕೋನ ಆಕಾರದ ಧ್ವಜ ಸಿಗುತ್ತೆ, ಅದನ್ನ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಕೊಡಿ. ಅದರಿಂದ ನಿಮಗೆ ಒಳ್ಳೆಯ ವೈಬ್ರೇಷನ್ ಸಿಗುತ್ತೆ, ಒಳ್ಳೇದಾಗತ್ತೆ. ಎಲ್ಲ ಕೆಲಸಗಳಲ್ಲೂ ಕೂಡ ಜಯ ಸಿಗ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ ಕನ್ಯಾ ರಾಶಿಯವರ ಬಗ್ಗೆ. ಧನ್ಯವಾದ, ನಮಸ್ಕಾರ.